ರಾಜಣ್ಣವರು ರಾಜೀನಾಮೆ ಕೊಟ್ಟಿರೋದೇ ನಮಗೆಲ್ರಿಗೂ ದುಃಖಕರವಾದಂಥ ವಿಚಾರ. ಈಗ ಅವ್ರ ಬದಲು ನಾಯಕರುಗಳು ಇಬ್ಬರು, ನಾಯಕ ಸಮುದಾಯದ ಇಬ್ಬರು ಮಂತ್ರಿಗಳು ಈಗಾಗಲೇ ನಮ್ಮ ಮಂತ್ರಿಮಂಡಲದಿಂದ ಕ್ವಿಟ್ ಆಗಿದ್ದಾರೆ. ಒಬ್ಬರು ನಾಗೇಂದ್ರ ಅವರು, ಒಬ್ಬರು ಇವರು ರಾಜಣ್ಣವರು. ಹಾಗಾಗಿ ಸಹಜವಾಗಿ ಎಲ್ಲರದನ್ನು ಕೂಗು ನಾಯಕ ಸಮುದಾಯಕ್ಕೆ ಕ್ವಿಟ್ ಮಾಡಿರೋದ್ರಿಂದ ನಾಯಕರ ಸಮುದಾಯದವ್ರಿಗೇ ಮಂತ್ರಿಗೆ ಮಂತ್ರಿಗಿರಿಯನ್ನು ಕೊಡುವಂಥದ್ದಾಗಬೇಕು ಅಂತ ಅಂದ್ಬಿಟ್ಟು ಎಲ್ಲ ನಾಯಕ ಸಮಾಜದಿಂದ ಯಾರ್ಯಾರು ಗೆದ್ದು ಬಂದವರು ಅವರೆಲ್ಲರೂ ಕೇಳ್ತಾ ಇದ್ದಾರೆ. ಹೆಚ್ಚು ಕಡಿಮೆ ಹದಿನಾಲ್ಕು ಹದಿನೇಳು ಜನ ನಾಯಕ ಸಮುದಾಯದವರು ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾಗಿ ಬಂದಿದ್ದಾರೆ. ಅದರಲ್ಲಿ ಈಗ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಒಬ್ಬರು ಇದ್ದಾರೆ. ತದನಂತರ ಇವರಿಬ್ಬರನ್ನ ಕ್ವಿಟ್ ಮಾಡಿದ್ಮೇಲೆ, ರಾಜಣ್ಣವ್ರನ್ನ ಮತ್ತು ನಾಗೇಂದ್ರ ಅವ್ರನ್ನ ಕ್ವಿಟ್ ಮಾಡಿದ್ಮೇಲೆ ಅದೇ ಸಮುದಾಯಕ್ಕೆ ಕೊಡಬೇಕು. ಆ ಸಮುದಾಯಕ್ಕೆ ಕೊಡೋದು ಕೊಡ್ತೀರಿ, ನಮ್ಮ ಮೈಸೂರು ಜಿಲ್ಲೆಯ ನಾಯಕ ಸಮುದಾಯದ ನಾಯಕರಾದಂಥ ಅನಿಲ್ ಚಿಕ್ಕಮಾದು ಅವ್ರಿಗೆ ಕೊಡಿ ಅಂತ ಅಂದ್ಬಿಟ್ಟು ನಾವು ಒಕ್ಕೂರ್ಲಿಂದ ಒತ್ತಾಯ ಮಾಡ್ತೀವಿ. ಅವರಪ್ಪ ಅವರು ತುಂಬ ಚೆನ್ನಾಗಿ ಸಂಘಟನೆ ಮಾಡಿದರು ನಾಯಕ ಸಮುದಾಯವನ್ನು. ಇವ್ರನ್ನು ಅದೇ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾಯಿದ್ದಾರೆ. ಮಂತ್ರಿ ಸ್ಥಾನ ಕೊಟ್ಟರೆ ಇನ್ನೂ ಹೆಚ್ಚಿನ ಶಕ್ತಿ ಬಂದವರು ಆ ಸಮುದಾಯವನ್ನು ಕಾಂಗ್ರೆಸ್ ಪಕ್ಷದ ಕಡೆಗೆ ಕರ್ಕೊಂಡು ಬರೋದ್ರಲ್ಲಿ ಯಾವುದೇ ಥರವಾದ ಸಂಶಯ ಇರಲ್ಲ. ಹಾಗಾಗಿ ಅವ್ರಿಗೆ ಕೊಟ್ಟರೆ ಒಳ್ಳೆಯದು ಅಂತ ಅನ್ನೋದು ನಮ್ಮ ಭಾವನೆ. ನಮಗೆ ಕೊಡ್ತಾರೆ, ನಮ್ಮ ಸಿದ್ದರಾಮಯ್ಯ ಸಾಹೇಬರು ಅವ್ರಿಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನಮಗೈತೆ.